ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದ. ವಿಘ್ನೇಶ್ವರ ಎಲ್ಲರ ವಿಘ್ನಗಳನ್ನು ವಿನಾಶ ಮಾಡಿ ಎಲ್ಲರ ಬಾಳಲ್ಲಿಯೂ ಕೂಡ ಸುಖ ಮತ್ತು ಸಮೃದ್ಧಿಯನ್ನು ತರಲಿ ಎಂದು ವಿನಾಯಕ, ಬೆನಕ, ಲಂಬೋದರ, ಗಣೇಶ, ಗಣಪ ಎಂದು ವಿವಿಧ ಹೆಸರುಗಳಿಂದ ಕರೆಸಿಕೊಳ್ಳಲ್ಪಡುವ ಗಣಪತಿ ನಮ್ಮೆಲ್ಲರ ಬಾಳಲ್ಲಿಯೂ ಸುಖವನ್ನು ತರಲಿ ಎಂದು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 5ನೇ ತರಗತಿ ಗಣಿತ ವಿಷಯದಲ್ಲಿನ ಸುವೇಗ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದಲ್ಲಿನ ಭಿನ್ನರಾಶಿ ಮತ್ತು ಕೋನಗಳು ಎಂಬ ಅಧ್ಯಾಯದ ಚಟುವಟಿಕೆಗಳ ಪರಿಚಯವನ್ನು ಮಾಡಿಕೊಡಲಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋಗಳನ್ನು ನೋಡಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಭಿನ್ನರಾಶಿ ಕೆಳಗಿನ ಖಾಲಿ ಜಾಗವನ್ನು ತುಂಬು. ಸಂಖ್ಯೆ ಪದಗಳಲ್ಲಿ ಅಂಶ ಛೇದ. ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆ. ಈ ಭಿನ್ನರಾಶಿ ಸಂಖ್ಯೆಗಳಿಗೆ ಸರಿಹೊಂದುವಂತೆ ಬಣ್ಣ ಹಚ್ಚು. ಸಮಛೇದವಿರುವ ಛಾಯೀಕೃತ ಭಿನ್ನರಾಶಿಯನ್ನು ಬರೆದು ಸಮ, ಹೆಚ್ಚು ಮತ್ತು ಕಡಿಮೆ ಚಿಹ್ನೆ ಹಾಕಿ ಹೋಲಿಸು. ಒಂದೇ ಅಂಶವಿರುವ ಕೆಳಗಿನ ಭಿನ್ನರಾಶಿಗಳನ್ನು ಕಡಿಮೆ ಮತ್ತು ಹೆಚ್ಚು ಚಿಹ್ನೆ ಬಳಸಿ ಹೋಲಿಸು. ಕೊಟ್ಟಿರುವ ಭಿನ್ನರಾಶಿಗಳಲ್ಲಿ ಅತ್ಯಂತ ಚಿಕ್ಕ ಭಿನ್ನರಾಶಿಗೆ ವೃತ್ತ ಹಾಕು.
ಕೆಲವು ಭಿನ್ನರಾಶಿ ಸಂಖ್ಯೆಗಳನ್ನು ನೀನು ಸ್ವತಃ ಬರೆದು ದೊಡ್ಡ ಭಿನ್ನರಾಶಿಗೆ ವೃತ್ತ ಹಾಕು. ಛೇದ ಸಮ ಇರುವ ಭಿನ್ನರಾಶಿ ಸಂಖ್ಯೆಗಳು. ಛೇದ ಎಲ್ಲ ಸಮ ಇರಬೇಕ್ರಿ. ಅಂಶ ಸಮವಿರುವ ಭಿನ್ನರಾಶಿ ಸಂಖ್ಯೆಗಳು. ಅಂಶ ಸಮವಿರುವ ಭಿನ್ನರಾಶಿಗಳನ್ನು ಬರಿಬೇಕು. ಅದರಲ್ಲಿ ದೊಡ್ಡ ಭಿನ್ನರಾಶಿಗೆ ವೃತ್ತವನ್ನು ಹಾಕಬೇಕು. ಅತ್ಯಂತ ದೊಡ್ಡ ಹಾಗೂ ಅತ್ಯಂತ ಚಿಕ್ಕ ಭಿನ್ನರಾಶಿಯನ್ನು ಗುರುತಿಸಿ ಆರೋಹಣ ಮತ್ತು ಅವರೋಹಣ ಕ್ರಮದಲ್ಲಿ ಬರೆ. ಭಿನ್ನರಾಶಿಗಳನ್ನು ಹೋಲಿಸಿ ಖಾಲಿ ಜಾಗದಲ್ಲಿ ಕಡಿಮೆ ಅಥವಾ ಹೆಚ್ಚು ಚಿಹ್ನೆಯನ್ನು ಬರೆ. ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳಿಗೆ 5 ಸಮಾನ ಭಿನ್ನರಾಶಿಗಳನ್ನು ಬರೆ. ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳಲ್ಲಿ ಸಮಾನ ಭಿನ್ನರಾಶಿಗಳನ್ನು ಗುರುತಿಸಿ. ಸಮಾನ ಭಿನ್ನರಾಶಿಗಳಾಗಿದ್ದಲ್ಲಿ ಸರಿ ಗುರುತು, ಸಮಾನ ಭಿನ್ನರಾಶಿಗಳಲ್ಲದಿದ್ದಲ್ಲಿ ತಪ್ಪು ಗುರುತು ಹಾಕು. ಇದು ಸಮಾನ ಭಿನ್ನರಾಶಿ ಸರಿ ಗುರುತು, ಇದು ಸಮಾನ ಭಿನ್ನರಾಶಿ ಅಲ್ಲ, ತಪ್ಪು ಗುರುತು. ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆ. ಸಮಾನ ಭಿನ್ನರಾಶಿಯುಳ್ಳ ಭಾಗಗಳಿಗೆ ಒಂದೇ ಬಣ್ಣ ಹಚ್ಚು.
ಕಿರು ಪರೀಕ್ಷೆ. ಇವುಗಳನ್ನು ಭಿನ್ನರಾಶಿಯಲ್ಲಿ ಬರೆ. ಭಿನ್ನರಾಶಿಗಳನ್ನು ಹೋಲಿಸಿ ಖಾಲಿ ಇರುವ ಜಾಗದಲ್ಲಿ ಕಡಿಮೆ ಅಥವಾ ಹೆಚ್ಚು ಚಿಹ್ನೆ ಹಾಕು. ಭಿನ್ನರಾಶಿಯ ಸರಣಿಯನ್ನು ಪೂರ್ಣಗೊಳಿಸು. ಈ ಭಿನ್ನರಾಶಿಗಳ ಸಂಕ್ಷಿಪ್ತ ರೂಪ ಬರೆ. ದೊಡ್ಡ ಹಾಗೂ ಚಿಕ್ಕ ಭಿನ್ನರಾಶಿಯನ್ನು ಗುರುತಿಸು. ಕೋನಗಳು. ರೇಖಾಕೃತಿಗಳನ್ನು ಹೆಸರಿಸು. ಬಿಂದು, ರೇಖಾಖಂಡ, ಕಿರಣ, ರೇಖೆ, ಕೋನ, ತ್ರಿಭುಜ. ಈ ಆಕೃತಿಗಳಲ್ಲಿ ಉಂಟಾಗಿರುವ ವಿವಿಧ ಕೋನಗಳನ್ನು ಬರೆ. ಇಂಗ್ಲಿಷ್ ವರ್ಣಮಾಲೆಯ ದೊಡ್ಡ ಅಕ್ಷರಗಳಲ್ಲಿ ಕೋನಗಳುಂಟಾದ ಅಕ್ಷರಗಳು ಮತ್ತು ಕೋನಗಳುಂಟಾಗದೇ ಇರುವ ಅಕ್ಷರಗಳನ್ನು ವಿಂಗಡಿಸಿ ಬರೆ. ಕೋನಗಳನ್ನು ಉಂಟು ಮಾಡುವ ಅಕ್ಷರಗಳು, ಕೋನಗಳನ್ನು ಉಂಟು ಮಾಡದೇ ಇರುವ ಅಕ್ಷರಗಳು. ಕೆಳಗಿನ ಕೋನಗಳನ್ನು ಹೆಸರಿಸಿ ಕೋನದ ವಿಧ ಬರೆ. ಕೆಳಗಿನ ಚಿತ್ರಗಳನ್ನು ಗಮನಿಸಿ ಅವುಗಳ ಉಪಯೋಗ ತಿಳಿಸು. ಅಳತೆ ಪಟ್ಟಿ ಅಳತೆ ಮಾಡಲು, ಕೋನಮಾಪಕ ಕೋನವನ್ನು ಅಳೆಯಲು, ತ್ರಿಜ್ಯ ವೃತ್ತ ರಚಿಸಲು. ಕೋನಗಳ ವಿಧಗಳನ್ನು ಕೋನಗಳ ಅಳತೆಯೊಂದಿಗೆ ಹೊಂದಿಸಿ ಬರೆ. A, B. ಲಘು ಕೋನ 90 ಡಿಗ್ರಿಗಿಂತ ಕಡಿಮೆ ಅಳತೆಯ ಕೋನ. ವಿಶಾಲ ಕೋನ 90 ಡಿಗ್ರಿಗಿಂತ ಹೆಚ್ಚು ಮತ್ತು 180 ಡಿಗ್ರಿಗಿಂತ ಕಡಿಮೆ ಅಳತೆಯ ಕೋನ. ಲಂಬ ಕೋನ 90 ಡಿಗ್ರಿ ಅಳತೆಯ ಕೋನ. ಸಂಪೂರ್ಣ ಕೋನ 360 ಡಿಗ್ರಿ ಅಳತೆಯ ಕೋನ. ಸರಳಾಧಿಕ ಕೋನ 180 ಡಿಗ್ರಿಗಿಂತ ಹೆಚ್ಚು 360 ಡಿಗ್ರಿಗಿಂತ ಕಡಿಮೆ ಅಳತೆಯ ಕೋನ. ಕೆಳಗಿನ ಕೋನಗಳನ್ನು ಅಳತೆಗಳ ಆಧಾರದಲ್ಲಿ ವಿಂಗಡಿಸಿ ಬರೆ.
ಕೆಳಗೆ ಕೊಟ್ಟಿರುವ ಗಡಿಯಾರದಲ್ಲಿ ಕೆಳಗೆ ತಿಳಿಸಿದ ಸಮಯವನ್ನು ಗುರುತಿಸಿ ಮುಳ್ಳುಗಳ ನಡುವೆ ಉಂಟಾದ ಕೋನದ ವಿಧ ಬರೆ. ವಿಶಾಲ ಕೋನ, ಸರಳ ಕೋನ, ಸಂಪೂರ್ಣ ಕೋನ, ಲಘು ಕೋನ, ಲಘು ಕೋನ, ಲಘು ಕೋನ, ವಿಶಾಲ ಕೋನ, ಲಂಬ ಕೋನ, ಲಂಬ ಕೋನ, ಲಂಬ ಕೋನ, ಲಘು ಕೋನ, ಲಘು ಕೋನ. ಕೆಳಕಂಡ ಅಳತೆಯ ಕೋನಗಳನ್ನು ರಚಿಸು. 40 ಡಿಗ್ರಿ ಕೋನ, 65 ಡಿಗ್ರಿ ಕೋನ, 85 ಡಿಗ್ರಿ ಕೋನ, 90 ಡಿಗ್ರಿಯ ಲಂಬ ಕೋನ, 180 ಡಿಗ್ರಿಯ ಕೋನ, 145 ಡಿಗ್ರಿಯ ಕೋನ, 150 ಡಿಗ್ರಿಯ ಕೋನ, 170 ಡಿಗ್ರಿಯ ಕೋನ. ಕಿರು ಪರೀಕ್ಷೆ. ಕೆಳಗಿನ ಕೋನಗಳನ್ನು ಅಳತೆಗಳ ಆಧಾರದಲ್ಲಿ ವಿಂಗಡಿಸಿ ಬರೆ. ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ. ಈ ಕೆಳಕಂಡ ಅಳತೆಯ ಕೋನಗಳನ್ನು ರಚಿಸು. 30 degree, 90 degree, 140 degree, 180 degree. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Thanks for watching. ಧನ್ಯವಾದಗಳು.